ಇದೀಗ ಭಾದ್ರಪದ ಮಾಸ, ಹಬ್ಬದ ಮೇಲೆ ಹಬ್ಬ ಬರ್ತಾ ಇದೆ. ಅದ್ರ ಜೊತೆಗೆ ನವರಾತ್ರಿ ಉತ್ಸವ ಬೇರೆ. ಒಂಬತ್ತು ದಿನ ಒಂಬತ್ತು variety of colour of saris ಹಾಕ್ಬೇಕು ಅಂತ ಅನೇಕ ಮಂದಿ ಪ್ಲಾನ್ ಹಾಕಿರ್ತಾರೆ. ಅಂತವರಿಗೆ ಮಂಗಳೂರಿನ ಪ್ರತಿಷ್ಠಿತ ಸಾರಿ ಮಳಿಗೆ ಪಿ ಎಸ್ ಆರ್ ನವರು ಒಂದೊಳ್ಳೆ ಗಿಫ್ಟ್ ಕೊಡ್ತಾ ಇದ್ದಾರೆ. ಅದುವೇ P S R silk sarees ನವರ ಪ್ರದರ್ಶನ ಮತ್ತು ಮಾರಾಟ ಮೇಳ. ಸ್ಟಾರ್ಟಿಂಗ್ ಪ್ರೈಸ್ ಮುನ್ನೂರರಿಂದ ಹತ್ತು ಸಾವಿರವರೆಗೆ ವೆರೈಟಿ ಆಫ್ ಸಾರೀಸ್, ಕಾಟನ್ ಆಗಿರ್ಬೋದು, ಕಾಟನ್ ಸಿಲ್ಕ್ಸ್ ಆಗಿರ್ಬೋದು, ಅಥವಾ ಕಾಂಜೀವರಂ ಸಿಲ್ಕ್ ಸಾರೀಸ್, ಈ ತರ ವೆರೈಟಿ ವೆರೈಟಿ ಸಾರೀಸ್ ನಿಮ್ಗೆ ಸಿಗ್ತಾ ಇದೆ ಉಜಿರೆಯ ಓಷನ್ ಪರ್ಲ್ನ the Kashi palace ನಲ್ಲಿ. ಬನ್ನಿ, ಅಲ್ಲಿಗೊಮ್ಮೆ ವಿಸಿಟ್ ಕೊಡೋಣ. ಜನ ಮರುಳು ಜಾತ್ರೆ ಮರುಳು ಅಂತ ಒಂದು ಮಾತನ್ನ ಕೇಳಿದಿರಾ? ಆದ್ರೆ ಇಲ್ಲಿ ನೋಡಿದಾಗ ಸೀರೆಗೆ ಮರುಳಾಗಿ ಅನೇಕ ಮಂದಿ ಮಹಿಳೆಯರು ಗುಂಪು ಗುಂಪಾಗಿ ಇವತ್ತು ಈ ಉಜಿರೆಯ ಓಷನ್ ಪರ್ಲ್ ಆ ಒಂದು ಕಾಶಿ ಪ್ಯಾಲೇಸ್ಗೆ ಬಂದಿದ್ದಾರೆ. ಇಲ್ಲಿ ಇವತ್ತಿನಿಂದ ಅಂತ ಹೇಳಿದ್ರೆ ಸೆಪ್ಟೆಂಬರ್ ಹನ್ನೆರಡರಿಂದ ಹದಿನಾಲ್ಕರವರೆಗೆ ಭರ್ಜರಿ ಸಾರಿ ಮೇಳ ಆಗ್ತಾ ಇದೆ. ಪ್ರದರ್ಶನ ಜೊತೆಗೆ ಮಾರಾಟ ಆಗ್ತಾ ಇದೆ. ಎಲ್ಲಾ ವೆರೈಟಿ ಆಫ್ ಸಾರೀಸ್ ಇಲ್ಲಿ ಸಿಗ್ತಾ ಇದೆ. ಹಾಗಾಗಿ ಇವತ್ತಿನ ಬೆಳ್ತಂಗಡಿಯ ಸುಮಾರಷ್ಟು ಮಹಿಳಾ ಮಣಿಗಳು ಇವತ್ತು ಇಲ್ಲಿ ನ- ನುಗ್ಗು ನುಗ್ಗಲಾಗಿ ಬರ್ತಾ ಇದ್ದಾರೆ. ಎಲ್ಲರ ಕೈಲಿ ಕೂಡ ಸಾರೀಸ್ ಇದೆ, ರಾಶಿ ರಾಶಿ ಸಾರೀಸ್ ಇದೆ. ಕಾರಣ ಇಷ್ಟೇ, ಇದೀಗ ಹಬ್ಬದ ಟೈಮ್ ಬೇರೆ, ನವರಾತ್ರಿ ಉತ್ಸವ ಬೇರೆ ಬರ್ತಾ ಇದೆ. ಈ ಟೈಮಲ್ಲಿ ಹೊಸ ಹೊಸ ಸಾರಿ ಹಾಕ್ಬೇಕು ಅಂತ ಅನೇಕ ಮಂದಿಗೆ ಆಸೆ, ಕನಸು ಎಲ್ಲ ಇರುತ್ತೆ. ಅದನ್ನ ಈಡೇರಿಸೋಸ್ಕರ ಇದೀಗ P S R silk sarees ನವರು ಬೆಳ್ತಂಗಡಿಯ ಉಜಿರೆಗೆ ಬಂದಿದ್ದಾರೆ. ಸೊ ಮೂರು ದಿನಗಳ ಕಾಲ ಭರ್ಜರಿ ಆಫರ್ ಇರುತ್ತೆ. ಹಾಗಾಗಿ ಯಾರು ಕೂಡ ಮಿಸ್ ಮಾಡಬೇಡಿ. ಎಲ್ಲರೂ ಕೂಡ ಫ್ರೀ ಮಾಡ್ಕೊಂಡು ಬೆಳಗ್ಗೆ ಹತ್ತು ಗಂಟೆಯಿಂದ ಆ, ಸಂಜೆ ಸುಮಾರು ಎಂಟು ಗಂಟೆವರೆಗೆ ಈ ಪ್ರದರ್ಶನ ಮತ್ತು ಮಾರಾಟ ಮೇಳ ನಿಮ್ಗೋಸ್ಕರ ಓಪನ್ ಆಗಿರುತ್ತೆ. ಸೊ ಹಾಗಾಗಿ ಯಾರೇ ಎಷ್ಟೇ ಬ್ಯುಸಿ ಇರ್ಲಿ, ಇಂತಹ ಆಫರ್ ನ ಮಿಸ್ ಮಾಡಬೇಡಿ. ಯಾವುದೇ ಬ್ಯುಸಿ ಕೆಲಸ ಇದ್ರು ಕೂಡ ಅದೆಲ್ಲವನ್ನು ಕೂಡ ಬದಿಗಿಟ್ಟು ಇಂತಹ ಆಫರ್ ನ ನೀವು ಯೂಸ್ ಮಾಡ್ಕೊಳ್ಳಿ. ಎಲ್ಲಾ ಟೈಪ್ ಆಫ್ ಸಾರೀಸ್ ನಿಮ್ಗೆ ಕಾಟನ್ ಆಗಿರ್ಬೋದು, ಕಾಟನ್ ಸಿಲ್ಕ್ಸ್ ಆಗಿರ್ಬೋದು, ಕಾಂಜೀವರಂ ಆಗಿರ್ಬೋದು, ಮದ್ವೆ ಬೇಕಾಗಿರುವಂತ ಸಾರೀಸ್ ಆಗಿರ್ಬೋದು, ಫ್ಯಾನ್ಸಿ ಸಾರೀಸ್ ಆಗಿರ್ಬೋದು, ಎಲ್ಲವೂ ಕೂಡ ವೆರೈಟಿ ವೆರೈಟಿ ಸಾರೀಸ್ ನಿಮ್ಗೋಸ್ಕರ ಇಲ್ಲಿ ಕಾಯ್ತಾ ಇದೆ. ಹಾಗಾಗಿ ದಯವಿಟ್ಟು ಯಾರು ಕೂಡ ಮಿಸ್ ಮಾಡಬೇಡಿ. ಇಂತಹ ಆಫರ್ಸ್ ನಿಮ್ಗೆ ಬೇರೆ ಯಾವತ್ತೂ ಕೂಡ ಸಿಗೋದಿಲ್ಲ. ಸೊ ಕೆಲವೇ ದಿನಗಳ ಹಿಂದೆ ಈ ಒಂದೇ ತಿಂಗಳಲ್ಲಿ ಬೇರೆ ಬೇರೆ ಕಡೆಗೆ ಒಂದು ಸ್ಟಾಲ್ ಹಾಕಿದ್ರು. ಕಳೆದ ಟೈಮ್ ಅಲ್ಲಿ ಸುಳ್ಯದಲ್ಲಿ ಹಾಕಿದ್ರು, ಅಲ್ಲೂ ಕೂಡ ಭರ್ಜರಿ ಆಫರ್ ಕೊಟ್ಟಿದ್ರು. ಬಹಳ ಒಳ್ಳೆಯ ರೆಸ್ಪಾನ್ಸ್ ಕೂಡ ಈ ಪಿ ಎಸ್ ಆರ್ ಅವ್ರಿಗೆ ಸಿಕ್ಕಿದೆ. ಇದೀಗ ಬೆಳ್ತಂಗಡಿಯ ಉಜಿರೆಯಲ್ಲೂ ಕೂಡ ಈ ಒಂದು ಆಫರ್ ಅನ್ನ ಹಾಕಿದ್ದಾರೆ. ಸೊ ಹಾಗಾಗಿ ಬೇರೆ ಬೇರೆ ಕಡೆ ಇಂತಹ ಆಫರ್ ಸ್ಟಾಲ್ ಅನ್ನ ಬಿಡ್ತಾ ಇದ್ದಾರೆ ಈ ಪಿ ಎಸ್ ಆರ್ ಸಿಲ್ಕ್ಸ್ ನವರು. ಇದೀಗ ಬೆಳ್ತಂಗಡಿಯ ಮಂದಿಗೆ ಗುಡ್ news ಆಗಿ ಈ ರೀತಿಯ ಒಂದು ಬೆಸ್ಟ್ ಸಾರೀಸ್ ಕಲೆಕ್ಷನ್ ಅನ್ನ ನಿಮ್ಗೋಸ್ಕರ ಉಜಿರೆಯ ಓಷನ್ ಪರ್ಲ್ ಕಾಶಿ ಪ್ಯಾಲೇಸ್ ಅಲ್ಲಿ ಇವತ್ತಿನಿಂದ ಸೆಪ್ಟೆಂಬರ್ ಹನ್ನೆರಡರಿಂದ ಹದ್ನಾಲ್ಕರವರೆಗೆ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಸುಮಾರು ರಾತ್ರಿ ಎಂಟು ಗಂಟೆವರೆಗೆ ನಿಮ್ಗೆ ಈ ಪ್ರದರ್ಶನ ಮತ್ತೆ ಮಾರಾಟ ಮೇಳವನ್ನ ನಿಮ್ಗೋಸ್ಕರ ಆಯೋಜನೆ ಮಾಡಿದ್ದಾರೆ. ಸೊ ನೋಡ್ಬೋದು, ಎಲ್ಲಾ ಲೇಡೀಸ್ಗಳು, ಮಹಿಳಾ ಮಣಿಗಳು ಗಂಡನಿಗೆ ಏನೇನೋ ಒಂದು ಪುಸ್ಲಾಯಿಸಿ ದುಡ್ಡನ್ನ ವಸೂಲಿ ಮಾಡ್ಕೊಂಡು, ಕೆಲವರು ಅವರೇ ಉದ್ಯೋಗ ಮಾಡ್ಕೊಂಡು ಸ್ಯಾಲರಿ ಇಟ್ಕೊಂಡು ಬರ್ತಾರೆ, ಕೆಲವರು ಗಂಡನ ಪುಸ್ಲಾಯಿಸಿಕೊಂಡು ದುಡ್ಡು ವಸೂಲಿ ಮಾಡ್ಕೊಂಡು ಇಲ್ಲಿ ಒಂದು ಸಾರಿ ಪರ್ಚೇಸ್ ಮಾಡ್ತಿದ್ದಾರೆ. ಇಲ್ಲೊಬ್ರು ಮೇಡಮ್ ಬಹಳ ಬ್ಯುಸಿಯಾಗಿ ಸಾರೀಸ್ ನೋಡ್ತಾ ಇದ್ದಾರೆ. ಮೇಡಮ್, ಹೇಗಿದೆ ಪಿ ಎಸ್ ಆರ್ ನವರ ಸಾರಿ ಕಲೆಕ್ಷನ್ಸ್? ಎಷ್ಟು ಶಾಪಿಂಗ್ ಮಾಡಿದ್ರಿ?
ಆ, ತುಂಬಾ ಚೆನ್ನಾಗಿದೆ ಮತ್ತೆ ವೆರೈಟಿಯಲ್ಲಿದೆ. ನಮಗೆ ಹತ್ತು ಸಾವಿರದ್ದು ಬೇಕಾದ್ರೂ ಇದೆ, ಫೋರ್ ತೌಸಂಡ್ ಇದು ಬೇಕಾದ್ರೂ ಇದೆ. ಕಲೆಕ್ಷನ್ಸ್ ಹಾಗೆ ಮತ್ತೆ ಮೆಟೀರಿಯಲ್ ಹಾಗೆ ತುಂಬಾ ಚೆನ್ನಾಗಿದೆ. ಆ, ಖಂಡಿತವಾಗಿ ಪರ್ಚೇಸ್ ಮಾಡ್ಬೋದು. ನಾನೊಂದು ನಾಲ್ಕೈದು ಸೀರೆ ಪರ್ಚೇಸ್ ಮಾಡಿದೆ.
ಓಕೆ,
ಆದ್ರೆ ಇವತ್ತಿಗೆ ತೃಪ್ತಿ ಆಗ್ಲಿಲ್ಲ. ಇನ್ನು ನಾಳೆ ನಾಡ್ದು ಉಂಟು ಪುನಃ ಒಮ್ಮೆ ಒಂದು ರೌಂಡ್. ಅಂದ್ರೆ ನಾವು ಖಾಲಿ ಮಾಡಿದಾಗೆ ಅವರು ಪುನಃ ಹಾಕ್ತಿದ್ದಾರೆ.
ಹೊಸ ಹೊಸ ಕಲೆಕ್ಷನ್.
ಹೊಸ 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 ಕಲೆಕ್ಷನ್ ಇದೆ. ನಾನು ನೋಡುವ ಅಂತೇಳಿ ನೆಕ್ಸ್ಟ್ ಒಮ್ಮೆ ಪುನಃ ಬರ್ಬೇಕು ಅಂತಿದ್ದೇವೆ. ಖಂಡಿತ ವಿಸಿಟ್ ಕೊಡ್ಬೋದು ಎಲ್ರು.
ಓಕೆ, ಸೊ ನೀವು ಯಾರೆಲ್ಲ ಬಂದಿದ್ದೀರಾ?
ಹ್ಮ್. ಆ, ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಒಟ್ಟಾಗಿ ಬಂದೇವೆ, ಐದಾರು ಜನ ಒಟ್ಟಾಗಿ ಬಂದಿದ್ದೇವೆ.
ಓಕೆ
ನಾವು ಆಕ್ಚುಲಿ ಹತ್ತು ಗಂಟೆಗೆ ಬರ್ಬೇಕು ಅಂತೇಳಿ ಪ್ಲಾನ್ ಮಾಡ್ಕೊಂಡು ಬಂದದ್ದು. ಮತ್ತೆ ಯಾರು ಬಂದಿರ್ಲಿಕ್ಕಿಲ್ಲ, ನಾವೇ ಮುಂಚೆ ಹೋಗುದು ಯಾಕೆ ಅಂತೇಳಿ ಹತ್ತುವರೆಗೆ ಬಂದೆವು. ಆವಾಗ್ಲೇ ನಾವು ಅಲ್ಲಿ ಕಾರ್ ನಿಲ್ಲಿಸುವಾಗ್ಲೇ ಕೆಲವರು ಸೀರೆ ಹಿಡ್ಕೊಂಡು ಹೋಗ್ತಾ ಇದ್ರು. ಅದನ್ನ ನೋಡಿ ಒಮ್ಮೆ ಶಾಕ್ ಆಯ್ತು ನಮ್ಗೆ, ನಾವೇ ಫಾಸ್ಟ್ ಇದ್ದೇವೆ, ನಮಗಿಂತ ಫಾಸ್ಟ್ ಇದ್ದಾರೆ ಅಂತೇಳಿ.
ಓಕೆ ಓಕೆ ಮೇಡಮ್, ಇದೀಗ ಹಬ್ಬ ಬಂತು, ನವರಾತ್ರಿ. ಎಲ್ಲ ಆಲ್ಮೋಸ್ಟ್ ಆಫೀಸ್ ಅಲ್ಲಿ ಎಲ್ಲ ಕಡೆ ಒಂದು ಪ್ಲಾನ್ ಹಾಕಿರ್ತಾರೆ, ಒಂಬತ್ತು ದಿನ ಒಂಬತ್ತು ವೆರೈಟಿ ಆಫ್ ಸಾರೀಸ್ ಹಾಕ್ಬೇಕು ಅಂತ. ಸೊ ನಿಮ್ದು ಹತ್ರ ಪ್ಲಾನ್ಸ್ ಇತ್ತಾ?
ಅಂದ್ರೆ ಆ, ನಾವಂದ್ರೆ ಗೃಹಿಣಿ, ಹಾಗಾಗಿ ನಾವು ನಮ್ಮದೇ ಒಂದು ಫ್ರೆಂಡ್ ಸರ್ಕಲ್ ಅಲ್ಲಿ ಪ್ರತಿ ಸ್- ಅಂದ್ರೆ ನವರಾತ್ರಿಗೆ ಪೂಜೆ ಅದಕ್ಕೆ ಹೋಗುವಾಗ ಅದೇ ತರ ಮ್ಯಾಚಿಂಗ್ ಮಾಡ್ಕೊಂಡೆ ಹೋಗ್ತೇವೆ.
ಓಕೆ ಹ್ಮ್ ಹ್ಮ್ ಹ್ಮ್
ಈ ಸಲ ಎಲ್ಲ ಸುಲಭದಲ್ಲಿ ಆಯ್ತು. ಇಲ್ಲಿ ಪಿ ಎಸ್ ಆರ್ ಇದೊಂದು ಇಷ್ಟು ಒಳ್ಳೆ ಕಲೆಕ್ಷನ್ ಇರುವ ಕಾರಣ ಅದಕ್ಕೆ ಸ್ವಲ್ಪ ಹಾಗೆಯೇ ಪ್ಲಾನ್ ಮಾಡ್ಕೊಂಡೆ ಎಲ್ಲ ಪರ್ಚೇಸ್ ಮಾಡಿದ್ದೇವೆ.
ಹ್ಮ್ ಓಕೆ
ಇನ್ನು ಬೇಗ ಹೋಗಿ ಟೈಲರಿಗೆ ಕೊಟ್ಟು ಹೊಲಿಸಿ ನವರಾತ್ರಿಗಂತೂ ರೆಡಿ ಆಗೋದೆ.
ಸೊ
ಹಾಗಾಗಿ ಬಹಳ ಖುಷಿ ಆಯ್ತು ನಮ್ಗೆ ಪಿ ಎಸ್ ಆರ್ ಇಲ್ಲಿ ಬಂದ್ರೆ. ಯಾಕೆ ನಾವು ಮಂಗಳೂರಲ್ಲಿ ಒಂದ್ ಎರಡು ಅಲ್ಲಿ ಭೇಟಿ ಮಾಡಿದ್ದೇವೆ ಒಂದ್ ಎರಡು ಮೂರ್ ಸಲ. ಆ ಆದ್ರೆ ನಮ್ಮೂರಲ್ಲೇ ಬಂದದ್ದೇ ಬಹಳ ಖುಷಿ. ನಾವು ಅವರು ಏನಂದ್ರೆ ಅವರದ್ದು ಅದ್ರ ಬಗ್ಗೆ ಒಂದು ವಿಡಿಯೋ ಬಂದಿತ್ತು, ಒಂದು ರೀಲ್ಸ್ ತರ. ನಾವೆಲ್ಲ ಫ್ರೆಂಡ್ಸಿಗೆಲ್ಲ ಕಳ್ಸಿದ್ದೇವೆ, ನಮ್ಮ ಮಹಿಳಾ ವೇದಿಕೆಗೆಲ್ಲ ಕಳ್ಸಿ ಎಲ್ಲ ನೋಡಿ ನೋಡಿ ujire ಬರ್ತಾ ಉಂಟು ಅಂತ ಹೇಳಿದ್ದೇವೆ. ಹಾಗಾಗಿ ಆ ಅಂತೂ ಒಳ್ಳೆ ಕಲೆಕ್ಷನ್ ಸಿಕ್ಕಿದೆ ಅನ್ಕೊಂಡಾಗೆ.
ಓಕೆ
ಚೆನ್ನಾಗಿರೋ ಸೀರೆ ಸಿಕ್ಕಿದೆ. ಆ, ಕಾಂಜೀವರಂ ಸಾರಿ ಆಗ್ಲಿ ಎಲ್ಲವೂ ಎಲ್ಲ ಇದಲ್ಲೂ ಎಲ್ಲ ಸಿಕ್ಕಿದ್ದು.
ಸೊ ಒಂದೇ ಸೂರಲ್ಲಿ ಒಂದೇ ಸೂರಲ್ಲಿ ಎಲ್ಲ ವೆರೈಟಿ ಆಫ್ ಸಾರೀಸ್.
ಹೌದು ಹೌದು, ಕಾಟನ್ ಆಗ್ಲಿ ಆ, ಎಲ್ಲ ಅಂದ್ರೆ ಈಗಿನ ಯೂತ್ಗೆ ಬೇಕಾದಂತ ಸಾರಿಗಳು ಇದೆ, ಏಜ್ ಅವರಿಗೂ ಸಹ ಬೇಕಾದಂತ ಸಾರಿಗಳಿದೆ. ಆ ಅಂತೂ ನಾನೊಂದು ಆ, ನಾಲ್ಕು ಸೀರೆ ಪರ್ಚೇಸ್ ಮಾಡಿದ್ದೇನೆ ಎಲ್ಲಾ ಟೈಪ್ ಅಲ್ಲೂ. ಅಂತೂ ಒಂದು ಭರ್ಜರಿ ಬಿಲ್ ಆಗಿದೆ. ಇನ್ನು ಮನೆಗೆ ಹೋಗಿ <laughs> ಇನ್ನು ಹೇಳ್ಬೇಕಂತ ಇಲ್ಲ, ನನ್ನನ್ನೇ ಹೇಳಿದ್ದೇನೆ ಮೊದ್ಲೇ, ಅಂದ್ರೆ ಪಿ ಎಸ್ ಆರ್ ಅಂತ ಮೊದ್ಲೇ ಗೊತ್ತಿದೆ ರೇಟ್ ಹೀಗೆ ಅಂತ ಹೇಳಿ.
ಏನಂತ ಹೇಳಿ ಬಂದಿದ್ದೀರಾ? ಓಕೆ, ಹೌದು ಹೌದು.
ಆದ ಕಾರಣ ಅದಕ್ಕೆ ಮೈಂಡ್ ಸೆಟ್ ಆಗಿದೆ. ಇನ್ನೊಂದ್ ಸ್ವಲ್ಪ ಪೂಸೆ ಹೊಡೆದ್ರೆ ಆಯ್ತು.
ಖುಷಿ ಆಯ್ತು ಇಲ್ಲಿ ಬಂದಿದ್ದಕ್ಕೆ, ಸ್ಯಾಟಿಸ್ಫೈ.
ಹೌದು ಹೌದು, ತಗೊಂಡದ್ದು ಖುಷಿ, ಸ್ಯಾಟಿಸ್ಫೈ. ಇನ್ನು ಮೂರ್ ದಿನ ಇದೆ ಅಂತೆ, ಇನ್ನು ಹಾಕ್ತಾರಂತೆ ಬೇರೆ ಬೇರೆ. ಅದೇ ಇವಾಗ ಈಗ ನಾಳೆ ಎಂತ ಹಾಕ್ತಾರೆ ಅಂತ ಪುನಃ ಅದೇ ಆಗ್ತಾ ಉಂಟು. ನಾವ್ ಇವತ್ತೇ ಈಗ ಬಂದು ಒಂದಷ್ಟು ಬಿಲ್ ಮಾಡಿ ಹೋಗಿ ಆಗಿದೆ. ನೋಡ್ಬೇಕು, ಅವಕಾಶ ಸಿಕ್ಕಿದ್ರೆ ಮತ್ತೊಮ್ಮೆ ಭೇಟಿ ಮಾಡ್ತೇವೆ.
ಓಕೆ ಮೇಡಮ್, ಎಷ್ಟು ಶಾಪಿಂಗ್ ಮಾಡಿದ್ರಿ? ಹೇಗಿದೆ ಸಾರೀಸ್ ಕಲೆಕ್ಷನ್ಸ್ ಎಲ್ಲ?
ಕಲೆಕ್ಷನ್ಸ್ ಎಲ್ಲ ತುಂಬಾ ಚಂದ ಉಂಟು, ವೆರೈಟಿ ವೆರೈಟಿ ಉಂಟು, ಕಲರ್ ಸಹ ತುಂಬಾ ಚಂದ ಚಂದ ಉಂಟು. ನಾಲ್ಕರಿಂದ ಐದು ಸೀರೆ ತಕೊಂಡೆ ನಾನು, ನಮಗೆ ಬೇಕಾದ ಹಾಗೆ ಸಿಕ್ಕಿತ್ತು.
ಓಕೆ,
ಚಾಂದೇರಿ ಸಿಲ್ಕ್, ಕಾಟನ್ ಸಿಲ್ಕ್ ಅಲ್ಲಿ ಎಲ್ಲ ತುಂಬಾ ಕಲ ಕಲರ್ ಸಹ ಚಂದ ಚಂದ ಉಂಟು. ನವರಾತ್ರಿಗೆ ನವದಿನ ಉಡ್ಲಿಕ್ಕೆ ಬೇಕಾದ ಹಾಗೆ
ಎಲ್ಲ ಒಂದೇ ಕಡೆ ಸಿಗ್ತಾ ಇದೆ.
ಸಿಗುವ ಹಾಗೆ. ಹೌದು, ಬೋರ್ಡು ಸಹ ನಾವು ಮೊನ್ನೆ ನೋಡಿದೆವು, ಮತ್ತೆ ಇವತ್ತಿಗೆ ಓಡಿ ಓಡಿ ಬಂದೆವು ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು. ಖುಷಿ ಆಯ್ತು ಬಂದದಕ್ಕೆ.
ಇಲ್ಲಿ ಹೇಗಿದೆ ಅಂತ ಹೇಳಿದ್ರೆ, ಒಂದೊಬ್ಬ ಒಬ್ರು ಚಿಕ್ಕ ಪುಟ್ಟ ಪಾಪುನ ಕೈ ಹಿಡ್ಕೊಂಡು ಶಾಪಿಂಗ್ ಮಾಡ್ತಾ ಇದ್ದಾರೆ. ಚಿಕ್ಕ ಪಾಪುನ ಹಿಡ್ಕೊಂಡು ಶಾಪಿಂಗ್ ಬಂದಿದ್ದೀರಾ. ಸೊ ಇಲ್ಲಿ ಕಲೆಕ್ಷನ್ಸ್ ಹೇಗಿದೆ? ಈ ಮಗುನ ಹಿಡ್ಕೊಂಡು ಇವತ್ತು ಶಾಪಿಂಗ್ ಬರುವಂತ ಅಂದ್ರೆ ಅಷ್ಟು ಎಕ್ಸೈಟ್ಮೆಂಟ್ ನಿಮ್ಗಿತ್ತ? ಅಂತ ಎಕ್ಸೈಟ್ಮೆಂಟ್ ಇಲ್ಲಿ ನಿಮ್ಗೆ ಸ್ಯಾಟಿಸ್ಫೈ ಆಯ್ತಾ ಹೇಗೆ ಅಂತ?
ಪಕ್ಕ, ಯಾಕಂದ್ರೆ ಪಿ ಎಸ್ ಆರ್ ನನ್ಗೆ ಆಲ್ರೆಡಿ ಗೊತ್ತಿತ್ತು. ನಾನು ಮುಂಚೆ ಬ್ಯಾಂಗ್ಳೂರ್ ಮಂಗಳೂರಲ್ಲಿದ್ದೆ, ಮಂಗಳೂರಲ್ಲಿ ನಾನು ಶೋರೂಮ್ಗೆ ಹೋಗ್ತಿದ್ದೆ.
ಹ್ಮ್
ಆ ಅವ್ರದ್ದು ಇಲ್ಲಿ ಇಟ್ಟಿದ್ದಾರೆ ಅಂತ ಹೇಳುವಾಗ ನಂಗೆ ತುಂಬಾ ಖುಷಿ ಆಯ್ತು. ಅಂದ್ರೆ ನಾನು ಮುಂಬೈಯಲ್ಲಿ ಇರೋದು, ಇವಾಗ ತಾಯಿ ಮನೆಗೆ ಬಂದಿರೋದು ನಾನು.
ಓಕೆ,
ಮತ್ತೆ ಈ ಚಾನ್ಸ್ ನನಗೆ ಅಪರ್ಚುನಿಟಿ ಅಲ್ಲಿ ಸಿಗಲ್ಲ.
ಎಸ್,
ಸೊ ಹಾಗಾಗಿ ಇಲ್ಲಿಗೆ ಬಂದೆ. ಈ ಏನಂತ ಹೇಳ್ಬೇಕು ಅಂತ ಹೇಳಿದ್ರೆ, ಇಲ್ಲಿ ಇಷ್ಟೊಂದು ಕಲೆಕ್ಷನ್ಸ್ ಇದೆ ಅಲ್ಲ, ಈ ರೇಂಜ್ಗೆ ಈ ಕಲೆಕ್ಷನ್ ತುಂಬಾ ಚೆನ್ನಾಗಿದೆ.
okay.
Better
P S R ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಲ್ಲಿನ ಕಲೆಕ್ಷನ್ಸ್ ಬಗ್ಗೆ?
ಚೆನ್ನಾಗಿದೆ, ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ ಸ್ಯಾರಿದು.
ಓಕೆ
ನಾವು ಎಷ್ಟು ಅಮೌಂಟ್ ಕೊಟ್ರು ಆ ಕ್ವಾಲಿಟಿಗೆ ಪರವಾಗಿಲ್ಲ, ಏನ್ ಬೇಜಾರಾಗಲ್ಲ ಹಾಗೆ.
ಓಕೆ, ಸೊ ಯಾವ್ದು ಓಕೆ ರಿಗ್ರೆಟ್ ಮಾಡುವಾಗ ಏನು ಸಿಗೋದಿಲ್ಲ ಅಲ್ಲಿ.
ಇಲ್ಲ ಇಲ್ಲ.
P S R silk sarees ನ ಪ್ರದರ್ಶನ ಮತ್ತು ಮಾರಾಟ ಮೇಳ ಬಗ್ಗೆ ಮಾತನಾಡಕ್ಕೆ ಇಲ್ಲಿ ಇನ್ಚಾರ್ಜ್, ಪಿ ಎಸ್ ಆರ್ ನ ಇನ್ಚಾರ್ಜ್ ಆಗಿರುವಂತಹ ಮಲ್ಲಿಕಾರ್ಜುನ್ ಇದ್ದಾರೆ. ಸರ್ ನಮಸ್ತೆ. ಸಾರೀಸ್ ನೋಡಿದ್ರೆ ನಿಜ ಕೂಡ ಆಸಮ್ ಆಗಿದೆ.
ಒಂದಕ್ಕಿಂತ ಒಂದು ಭಿನ್ನವಾಗಿರುವಂತ. ಸೊ ಪಿ ಎಸ್ ಆರ್ ಅಂದ್ರೆ ಹಾಗೇನೆ, ಅಲ್ಲಿ ಸಾರೀಸೇ ಹಾಗೆ, ಕಲೆಕ್ಷನ್ಸ್ ಎಲ್ಲ ಡಿಫ್ರೆಂಟ್ ಆಗಿರುತ್ತೆ. ಸೊ ಇಲ್ಲಿರುವಂತಹ ಬರುವಂತಹ ಗ್ರಾಹಕರಿಗೆ ಇಲ್ಲಿರುವಂತಹ ಆಫರ್ ಬಗ್ಗೆ ಹೇಳುದಾದ್ರೆ?
ಇಲ್ಲಿ ಬರೋ ಗ್ರಾಹಕರಿಗೆ ಬೇಕಿರೋ ಸ್ಯಾರಿ ಎಲ್ಲ ನಮ್ಮ ಹತ್ರ ಉಂಟು. ಬೆಳಗ್ಗೆಯಿಂದ ನೋಡ್ಬೇಕಾದ್ರೆ ತುಂಬಾ ಕ್ರೌಡ್ ಉಂಟು. ಅವ್ರಿಗೆ ದಿನ ಉಡ್ಲಿಕ್ಕೆ, ಫಂಕ್ಷನ್ ವೇರ್ ಮಾಡ್ಲಿಕ್ಕೆ ಎಲ್ಲಾ ತರದ ಅವ್ರಿಗೆ ಯಾವ್ದು ಫಸ್ಟ್ ಬೇಕು ಅದನ್ನ ಮಾತ್ರ ನಾವು ಸೆಲೆಕ್ಟಿವ್ ಆಗಿ ತಗೊಂಡ್ ಬಂದಿದ್ದೇವೆ. ಆ ತರ ಎಲ್ಲ ತುಂಬಾ ಕಲೆಕ್ಷನ್ಸ್ ಉಂಟು.
ಓಕೆ
ಇನ್ನು ತ್ರೀ ಡೇಸ್ ವರೆಗೆ ಮತ್ತೆ ಬರುತ್ತೆ, ಎಲ್ಲ ತರದ ಮತ್ತೆ ತರಿಸ್ತೇವೆ.
ಓಕೆ
ತ್ರೀ ಡೇಸ್ ವರೆಗೆ ಎಷ್ಟು ನಮ್ಗೆ ಕಸ್ಟಮರ್ಗೆ ಸರ್ವಿಸ್ ಕೊಡ್ಲಿಕ್ಕೆ ಆಗುತ್ತೆ ಅಷ್ಟು ಕೊಡ್ತೇವೆ. ಒಳ್ಳೊಳ್ಳೆ ಸ್ಯಾರೀಸ್ ಎಲ್ಲ ಕೊಡ್ತೇವೆ.
ಓಕೆ ಅಂದ್ರೆ ಸ್ಟಾರ್ಟಿಂಗ್ ಪ್ರೈಸ್ ಆಗ್ಲೇ ಹೇಳ್ದೆ ನಾನು ಮುನ್ನೂರಿಂದ ಹತ್ತು ಸಾವಿರ ಅಂತ.
ಹೌದು. ಹತ್ತು ಸಾವಿರ.
ಸೊ ಮುನ್ನೂರಕ್ಕೆ ಸಿಗುವಂತಹ ಸಾರೀಸ್ ಯಾವ ತರ ಇರುತ್ತೆ, ಆಮೇಲೆ ರೇಂಜ್ ವೈಸ್ ಆ ಸಾರೀಸ್ ಯಾವ ತರ ವೆರೈಟೀಸ್ ಇರುತ್ತೆ?
ಮುನ್ನೂರು ರೂಪಾಯಿ ಅಂದ್ರೆ ನಿಮ್ಗೆ ದಿನ ಉಡ್ಲಿಕ್ಕೆ, ಆಫೀಸ್ ವೇರ್ಸ್ ಎಲ್ಲ ಮುನ್ನೂರು ರೂಪಾಯಿ ಇರುತ್ತೆ. ಸ್ವಲ್ಪ ಫೈವ್ ತೌಸಂಡ್ ಸಿಕ್ಸ್ ತೌಸಂಡ್ ಅಂದ್ರೆ bridal wears, normal function attend ಮಾಡ್ಲಿಕ್ಕೆ ಎಲ್ಲ ಉಂಟು. ಅದು ಬಿಟ್ರೆ middle two thousand three thousand ಎಲ್ಲ ಫಂಕ್ಷನ್ಸ್ ವೇರ್ಸ್ ಸಿಗುತ್ತೆ. ಡೈಲಿ ವೇರ್ಸ್ ಮತ್ತೆ ಫಂಕ್ಷನ್ ವೇರ್ ಮತ್ತೆ ಬ್ರೈಡಲ್ ವೇರ್ಸ್ ಮೂರು ತರದ ವೆರೈಟಿ ನಮ್ಮಲ್ಲಿ ಉಂಟು.
ಸೊ ಇದು ಫಸ್ಟ್ ಅಲ್ಲ, ನೀವು ಈ ಒಂದು ಒನ್ ಮಂತ್ ಅಲ್ಲಿ ಬೇರೆ ಬೇರೆ ಕಡೆ ಸ್ಟಾಲ್ ಹಾಕಿದ್ದೀರಾ.
ಹೌದು,
ಗ್ರಾಹಕರ ರೆಸ್ಪಾನ್ಸ್ ಹೇಗಿದೆ? ಇವಾಗ ಬ- ujire ಯ ಮಂದಿ, belthangaddy ಮಂದಿ ರೆಸ್ಪಾನ್ಸ್ ಹೇಗಿದೆ?
ಹೇಗೆ ಚ- ತುಂಬಾ ಚಂದ ಇದೆ. ಎಲ್ಲ ಕಡೆ ಹಾಕಿದೆ, ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಉಂಟು. ಇಲ್ಲಿ ಮೊದಲ ಬಾರಿ ಬಂದಿರೋದು, ಪರವಾಗಿಲ್ಲ, ನಮ್ಗೆ ಖುಷಿ ಆಗ್ತದೆ.
ಓಕೆ
ಬೆಳಗ್ಗೆಯಿಂದ ಖುಷಿ ಆಗ್ತಾ ಇದೆ.
ಸೊ ನಾವು ಹೇಳ್ತಾ ಇದ್ವಿ, ಇನ್ನು ಎವ್ರಿ ಯಾವಾಗ್ಲಾದ್ರೂ ಈ ತರ ಒಂದು ಸ್ಟಾಲ್ಸ್ ಹಾಕ್ತಾ ಇರಿ, ನಮ್ಮ ಬೆಳ್ತಂಗಡಿಯವ್ರಿಗೂ mangalore ಹೋಗೋ ಬದಲು ಇಲ್ಲೇ ಸಿಗುತ್ತೆ ಅಂತ ಹೇಳಿದ್ರೆ ಅದರಿಂದ ಖುಷಿಯ ಸುದ್ದಿ ಯಾವುದು ಕೂಡ ಇಲ್ಲ.
ಹೌದು. ಯಾವುದಿಲ್ಲ, ಹೌದು. ಯಾಕಂದ್ರೆ ಎಲ್ಲ ಶಾಪಿಗೆ ಬಂದು ಓನ್ಲಿ ಬ್ರೈಡಲ್ ಸ್ಯಾರೀಸ್ ಮಾತ್ರ ಪರ್ಚೇಸ್ ಮಾಡ್ಲಿಕ್ಕೆ ಬರ್ತಾರೆ. ಬಟ್ ನಾವು ಅಲ್ಲಿಂದ ಇಲ್ಲಿ ಬಂದು ಇಲ್ಲಿ ಇರೋ ಫೆಸ್ಟಿವಲ್ಸ್ಗೆ ಸಂಬಂಧಪಟ್ಟ ಸ್ಯಾರೀಸ್ ಎಲ್ಲ ಕೊಟ್ರೆ ಕಸ್ಟಮರ್ಗೆ ಒಂದು ಗ್ರಾಹಕರಿಗೆ ಖುಷಿ ಆಗುತ್ತೆ, ನಮಗೂ ಒಂದು ಖುಷಿ. ನಮ್ಗೆ ಒಂದು ಅಡ್ವರ್ಟೈಸ್ಮೆಂಟ್, ಕಸ್ಟಮರ್ ಬಂದ್ರೆ ನಮ್ಗೆ ಅವ್ರಿಗೆ ಎಷ್ಟು ಸ್ಯಾರಿ ಬೇಕಾದ್ರೂ ಕೊಡ್ಲಿಕ್ಕೆ ರೆಡಿ ಇದ್ದೇವೆ.
ಮಂಗಳೂರಿನ ಪ್ರತಿಷ್ಠಿತ ಸಾರಿ ಮಳಿಗೆ ಪಿ ಎಸ್ ಆರ್. ಈವರೆಗೆ ಆ ಪಿ ಎಸ್ ಆರ್ ಸಾರೀಸ್ ಖರೀದಿ ಮಾಡ್ಬೇಕಂತ ಹೇಳಿದ್ರೆ mangalore ಹೋಗ್ಬೇಕಾಗಿತ್ತು. ಆದ್ರೆ ಇದೀಗ mangalore ಹೋಗ್ಬೇಕಾಗಿಲ್ಲ, ಆ ಪಿ ಎಸ್ ಆರ್ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ. ಎಸ್, ujire ಯ ಓಷನ್ ಪರ್ಲ್ ಕಾಶಿ ಪ್ಯಾಲೇಸ್ ಅಲ್ಲಿ ಇವತ್ತಿನಿಂದ ಹದಿನಾಲ್ಕರವರೆಗೆ ಸಾರಿಯ ಪ್ರದರ್ಶನ ಮತ್ತು ಮಾರಾಟ ಮೇಳ ಮಾಡ್ತಾ ಇದೆ. ಹಾಗಾಗಿ ಯಾರಿಗೆಲ್ಲ ಹೊಸ ಹೊಸ ಸಾರೀಸ್ ಬೇಕು, ಪಿ ಎಸ್ ಆರ್ ಸಾರೀಸ್ ಬೇಕು, ಅವರು ಮಿಸ್ ಮಾಡ್ದೇನೆ ಈ ಒಂದು ಮಾರಾಟ ಮೇಳಕ್ಕೆ ಬಂದು ನಿಮ್ಗೆ ಬೇಕಾಗಿರೋ ಸಾರಿನ ಖರೀದಿ ಮಾಡಬಹುದು. ಕ್ಯಾಮ್ರಾಮನ್ ಆಯುತೋಷ್ ಜೊತೆಗೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ujire, belthangaddy.